Hi hello ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Creative Kirana ಮಾತಾಡ್ತಾ ಇರೋದು. Welcome back to my YouTube channel guys. ಇವತ್ತು ಹೊಸ ವ್ಲಾಗ್ನ ಹೋಗ್ತಾ ಇದ್ದೀನಿ. ಇವತ್ತು ಬಂದು ಎಲ್ಲಿಗಪ್ಪ ನಮ್ಮ ಪಯಣ ಅಂತ ಹೇಳಿದ್ರೆ, ಇಷ್ಟು ದಿನ ಕನಕಪುರ ರೋಡು ಬೇಜಾರಾಗ್ಬಿಡ್ತು. ಎರಡು ಮೂರು ವ್ಲಾಗ್ ಆಗ್ಬಿಡ್ತು ಆಲ್ರೆಡಿ ಅದರಲ್ಲಿ ಕನಕಪುರ ರೋಡಲ್ಲಿ. ಸೊ ಹಾಗಾಗಿ ಇವತ್ತು ಮೈಸೂರು ರೋಡು ನಾವು ಹೋಗ್ತಾ ಇರೋ ಪ್ಲೇಸ್ ಬಂದು ಇವತ್ತು ಬೆಟ್ಟದ ಶ್ರೀ ಸಿದ್ದೇಶ್ವರ ದೇವಸ್ಥಾನ ಅಂದ್ಬಿಟ್ಟು ರಾಮನಗರ ಹತ್ತತ್ರ ಇದೆ. ಅದು ಮೋಸ್ಟ್ಲಿ ಕನಕಪುರ ಡಿಸ್ಟಿಕ್ ಬರುತ್ತೆ. ಗೂಗಲಲ್ಲಿ ರಾಮನಗರ ಅಂತ ಹೇಳಿ ತೋರಿಸಿತ್ತಷ್ಟೇ. ನಾನು ಮತ್ತೆ ನಮ್ಮ ಹುಡುಗ ಹೋಗ್ತಾ ಇರೋದು. ಅವ್ನು ಮುಂದ್ಗಡೆ ಹೋಗ್ತಾ ಇದ್ದಾನೆ ನೋಡಿ ಡಿಯೋ ಗಾಡಿಯಲ್ಲಿ, ಅವನು ಮತ್ತೆ ನಾನಿಬ್ರು. ಗಾಯ್ಸ್, ಟೈಮ್ ಇವಾಗ ಕರೆಕ್ಟಾಗಿ ಹತ್ತು ಗಂಟೆ ಐದು ನಿಮಿಷ ಆಗಿದೆ. ನಾನು ಹೊರಟಿದ್ದು ಬಂದು ಉತ್ತರಳ್ಳಿಯಿಂದ ಹೊರಟೆ, ಯಾಕಂದ್ರೆ ನಮ್ಮ ಹುಡುಗ ಅಲ್ಲಿ ಬರ್ತಾನೆ ಪಿಕ್ ಮಾಡ್ಲಿಕ್ಕೆ ಅಲ್ಲಿ ಬಾ ಅಂತಂದ. ಸೊ ಅಲ್ಲಿಂದ ನಾವು ವ್ಲಾಗ್ ಶುರು ಮಾಡಿದ್ದು. ಇಲ್ಲಿಂದ ಅರೌಂಡು ಇದೆ ಒಂದು ಸಿಕ್ಸ್ಟಿ ಸಿಕ್ಸ್ಟಿ ಟು ಕಿಲೋಮೀಟರ್ಸ್ ಇದೆ ಅಷ್ಟೇ. ಏನು ಒನ್ ಅವರ್ ಜರ್ನಿ ಅಷ್ಟೇ ಗಾಯ್ಸ್, ಇನ್ನೇನಿಲ್ಲ. ಹೋಗ್ಬಿಟ್ಟು ಸ್ಟ್ರೈಟ್ ನೋಡ್ಕೊಂಬರೋಣ ಹೆಂಗಿದೆ ಅಂತ. ನಾನು ಸುಮಾರು ವ್ಲಾಗ್ಸ್ ಎಲ್ಲ ನೋಡಿದ್ದೆ, ರೀಲ್ಸ್ ಎಲ್ಲ ನೋಡಿದ್ದೀನಿ. ಚೆನ್ನಾಗಿದೆ ಪ್ಲೇಸ್ ಅದೊಂಥರ. ಸೊ ಹಾಗಾಗಿ ನೋಡೋಣ ಏನಿದೆ ಏನು ಎತ್ತ ಅಂತ. ಸೊ ಅದಕ್ಕೆ near by Bengaluru near by ಆ ಥರ ಒಂದು ಒಳ್ಳೆ ಪ್ಲೇಸ್ ಅಂತ ಹೇಳಿದ್ರೆ ಬೆಟ್ಟದ ಭೈರವೇಶ್ವರ. ನಾನಿವಾಗ ನಿಯರ್ ಟು ಕೆಂಗೇರಿ ಹತ್ತತ್ರ ಬರ್ತಾ ಇದ್ದೀನಿ.
ನೋಡಿ ಹಂಗೋಯ್ತಾನೆ ಕಳ್ಳೋದಂಗೆ.
ಕೆಂಗೇರಿ ಹತ್ರ ಹೋಗ್ಬಿಟ್ಟು ಲೆಫ್ಟ್ ಎತ್ಕೊಂಡ್ರೆ ಮೈಸೂರು ರೋಡ್ ಕನೆಕ್ಟ್ ಆಗುತ್ತೆ. ಸೊ ಆ ಮೈಸೂರು ರೋಡಿಂದ ಒಂದೇ ರೋಡು ಬಿಡದಿ ಹತ್ರ ಹೋಗ್ಬಿಟ್ಟು ನಾನು ಲೆಫ್ಟ್ ಎತ್ಕೊಬೇಕು. ಲೆಫ್ಟ್ ಎತ್ಕೊಂಡ್ರೆ ಹಳ್ಳಿ ಒಳಗಡೆ ಹೋಗುತ್ತೆ. ಆ ಹಳ್ಳಿ ರೋಡ್ನ ನೋಡೋದಿದೆಯಲ್ವಾ, ಅದನ್ನ ಹೆಂಗಿರುತ್ತೆ ನೋಡೋಣ ಬನ್ನಿ. ಆ ಫೀಲ್ ಹೇಗಿರುತ್ತೆ ನೋಡೋಣ ಬನ್ನಿ. ಲೇಟಾಗಿ ಬಿಟ್ರೆ ಇದೊಂದು ಗೋಳು ಗಾಯ್ಸ್, ಒಂಚೂರು ಇದು ಜಾಸ್ತಿ ಇರ್ತವೆ ವೆಹಿಕಲ್ಸ್ ರೋಡಾಗೆ. ಬೇರೆ ವಿಧಿ ಇಲ್ಲ, ಹೋಗ್ಲೇಬೇಕು. ಅಯ್ಯ ಯಾರು ಗೊತ್ತವನೆ.
ನಮಸ್ತೆ ಸರ್.
ಪೆಟ್ರೋಲ್ ಏನೋ ಹಾಕ್ಸ್ಲಿಕ್ಕೆ ಹೋಗಿಲ್ಲ. ಅರೌಂಡ್ ಓಡಾಡಿದ್ದೆ ಎಂಬತ್ತು ಕಿಲೋಮೀಟರ್ ಓಡಾಡಿದ್ದೆ ಅಷ್ಟೇ. ಎಂಬತ್ತು ಕಿಲೋಮೀಟರ್ ಅಂದ್ರೆ ಇನ್ನೂ ಒಂದು ನೂರು ನೂರ ಇಪ್ಪತ್ತು ಕಿಲೋಮೀಟರ್ ಆರಾಮಾಗಿ ಹೋಗಿ ಬರ್ಬೋದು. ಸೊ ಅದಕ್ಕೆ ಪೆಟ್ರೋಲ್ ಹಾಕ್ಸಿಲ್ಲ. ರಿಟರ್ನ್ ಬರ್ಬೇಕಾದ್ರೆ ನೋಡೋಣ, ಆವಾಗ ಹಾಕ್ಸ್ಕೊಳ್ಳೋಣ. ಫಸ್ಟ್ ಈ ಕೆಂಗೇರಿಯಿಂದ ಮುಂದೆ ಹೋಗಿ ಸೇರ್ಕೊಂಡ್ಬಿಟ್ರೆ ಇದಕ್ಕೆ ಮೈಸೂರು ರೋಡ್ಗೆ, ಅಲ್ಲಿಂದ ಯಾವುದು ಜಾಮ್ ಇರಲ್ಲ ಗುರು, ಆರಾಮಾಗಿ ಹೋಗ್ಬೋದು. ಇವ್ರು ದಾರಿ ಬಿಡ್ರಿ.
ಜಾಮೂನೆಲ್ಲ ಗಲ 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 ಅಂತ ಅಲ್ಲಾಡಿ ನೇರಳೆ ಬಂದಿಗೆ ಬಂದ್ಬಿಡ್ತು ಕಣ್ರೋ.
ಅಯ್ಯಪ್ಪ, ಇವಾಗ ಒಂಚೂರು ಇಟ್ಬಿಡ್ತೀನಲ್ಲ ಗುರು ಆಟೋದನಿಗೆ.
ಇವಾಗ ಕೆಂಗೇರಿ ಇದ್ರ ಹತ್ರ ಬಂದೆ ಗೈಸ್. ಸಿಗ್ನಲ್ ಏನಿದೆ, ಈ ಸಿಗ್ನಲ್ ಇಂದ ಲೆಫ್ಟ್ ತಗೊಂಡು ಹೋದ್ರೆ ಮೈಸೂರು ರೋಡ್, ಮೈಸೂರು ಕನೆಕ್ಟ್ ಆಗುತ್ತೆ ಅದು. ಸೊ ನಾನು ಹಂಗೆ ಹೋಗ್ಬೇಕು ಇವಾಗ. ಫುಲ್ಲು ಜನಗಳು ಇಳೀತಾ ಇದ್ದಾರೆ ಬಸ್ಸಿಂದ, ನೋಡ್ಕೊಂಬಿಡಿ. ಬಸ್ಸಿನವ್ರಿಗೆ ಇದೊಂದು ಒಳ್ಳೆ ಇದಿದೆಯಪ್ಪ, ಬೆನಿಫಿಟ್ ಇದೆ. ಎಲ್ಲ ಬೇಕಲ್ಲಿ ನಿಲ್ಸ್ಬೇಡಿ, ಇಳಿಸ್ಬೇಡಿ, ಕಳಿಸ್ಬೇಡಿ ಅಷ್ಟೇ. ನೀವು ಬಿಡೋದೇ ಇಲ್ಲ ಅಂತಾರಲ್ಲ, ಅದು ನಾನು ಬಂದಿದ್ದೀನಿ ಅಂದ್ರೆ ಬಿಡಬೇಕು ಲೆಕ್ಕ. ಸುಮ್ಮನೆ ಸರ್ಕಾರದವ್ರು ಕೇಳಿಸ್ಕೊಂಡು ಹೊಡೆದು ಗಿಡ್ದಾರಮ್ಮ ನನಗೆ. ಅಷ್ಟೊತ್ತು ಸುಮ್ಮನೆ ನಿಂತ್ಕೊಂಡಿರ್ತಾರೆ, ಇವಾಗ ಶುರು ಮಾಡ್ತಾರೆ ಇವರು. ಸರಿ ಬ್ರೋ. ಗುರು, ಇವಾಗ ಕರೆಕ್ಟಾಗಿ ನೋಡಿ, ಆ ಇದು ಏನಿದೆ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇ, ಅದು ಆ ಕಡೆ ಗಾಡಿಗಳನ್ನೆಲ್ಲ ಅಲೋ ಇಲ್ಲ ಬೈಕ್ಗಳಿಗೆ, ಜಸ್ಟ್ ಕಾರು ಮತ್ತೆ ಬಸ್ಗಳು, ಅಂದ್ರೆ ಫೋರ್ ವೀಲರ್ಸ್ ಅಷ್ಟೇ ಅಲೋವೆನ್ಸ್ ಅಲ್ಲಿ. ಅಲ್ಲೇ ಹಾಕ್ಬಿಟ್ಟಿದ್ದಾರೆ ನೋಡಿ, ಬೆಂಗಳೂರು ಮೈಸೂರು ಹೆದ್ದಾರಿಗೆ ಸುಸ್ವಾಗತ ಅಂದ್ಬಿಟ್ಟು. ನಾವು ಅದನ್ನ ನೋಡ್ಕೊಂಡು ವಾವ್, ನಾವು ಟೋಲ್ ರೋಡಲ್ಲಿ ಹೋಯ್ತಾ ಗುರು ಅಂತ ಖುಷಿ ಪಟ್ಕೊಂಡು ಹೋಗ್ಬೇಕಷ್ಟೇ.
ಆಯಿತು, ಆಮೇಲೆ?
ಅಂದ್ರೆ ಸರ್ವಿಸ್ ರೋಡ್ ಏನ್ ಕೆಟ್ಟದಾಗ ಏನ್ ಮಾಡಿಲ್ಲ, ಚೆನ್ನಾಗ್ ಮಾಡವ್ರೆ. ಅಂದ್ರೆ ಹಂಪ್ಸ್ಗಳು ಕೆಲವೊಂದ್ಸಲ ಎಲ್ಲಿರುತ್ತೆ ಅಂತ ಇಂಡಿಕೇಶನ್ ಹಾಕೋದ್ ಮರ್ತ್ಬಿಟ್ಟವ್ರೆ ಅವರು. ಅದೊಂದಿಕ್ಕಷ್ಟೇ ಬೇಜಾರು ಸರ್ವಿಸ್ ರೋಡಲ್ಲಿ ಹೋಗೋಕೆ. ಗಾಯ್ಸ್, ನಿಯರ್ ಟು ಬೆಟ್ಟ ಬಂದೆ ನೋಡಿ, ಅದೇ ಬೆಟ್ಟ ಅನ್ಸುತ್ತೆ ಮೋಸ್ಟ್ಲಿ. ಮೇಲ್ಗಡೆ ಅಂತ ಹೋಗ್ಬೋದೇನೋ ನೋಡೋಣ, ಇನ್ ಕೇಸ್ ಆದ್ರೆ ಹೋಗೋಣ ಬನ್ನಿ.
ಓಡ್ರೋ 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 ಇದು ಸರ್ಜಾ ಅಡ್ಡ, ಓಡ್ರೋ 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 ಇದು ಸರ್ಜಾ ಅಡ್ಡ.
ಇವನ್ ಯಾರಲ್ಲ ಕುರಿಗಳು ರೋಡಿಗೆ ಬಿಟ್ಬಿಟ್ಟು ಸಾಯ್ತಾವನ್ಲು. ನೋಡಿ ಗಾಯ್ಸ್, ಎಂತ ವ್ಯೂ ಇದು. ಇವಾಗ ಎಂಟ್ರಿ ಆಯ್ತು, ಇದು ದೇವಸ್ಥಾನಕ್ಕೆ ಎಂಟ್ರಿ. ಫುಲ್ ಆಫ್ ರೋಡ್ ಅನ್ಸುತ್ತೆ ಇಲ್ಲಿಂದ, ಫುಲ್ ಏನಿಲ್ಲ, ಒಂಚೂರು ಆಫ್ ರೋಡ್ ಅಷ್ಟೇ. ಇಲ್ಲಿ ಒಂದು ತೊಂಬೆ ನದಿ ಮೇಲೆ ಬರ್ದವ್ರು ನೋಡಿ, ಬಲಕ್ಕೆ ತಿರುಗಿ ಸಿದ್ದೇಶ್ವರ ಬೆಟ್ಟಕ್ಕೆ ದಾರಿ ಅಂದ್ಬಿಟ್ಟು. ಹಿಂಗೆ ಹೋಗ್ಬೇಕು ಹೋದ್ರೆ. ವಾವ್ ವಾವ್ ವಾವ್, ಏನು off road, full off road ಅನ್ಸುತ್ತೆ ಗುರು ಇದು ಇವಾಗ. ಅಲ್ಲಿ ಸುಮಾರು ಗಾಡಿಗಳು ನಿಂತಿದ್ದಾವೆ, ಅಲ್ಲಿ ಹೋಗ್ಬಿಟ್ಟು. ವಾವ್, ಫಸ್ಟ್ ಟೈಮ್ ಎನ್ಟಾರ್ಕಲ್ಲಿ ಆಫ್ ರೋಡ್ ಮಾಡ್ತಾ ಇರೋದು. ಖುಷಿ ಖುಷಿ ಇದೆ ನನಗೆ, ತುಂಬಾ ಖುಷಿ ಇದೆ. ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಮಾಡಬೇಕು ಗುರು.
ವಾವ್, ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ. ಒಂಚೂರು ಆಫ್ ರೋಡ್ ಇದೆ, ಆಮೇಲೆ ಇದೇ ತರ ರೋಡ್ ಇದೆ, ಚೆನ್ನಾಗಿದೆ ಚೂರು. ನೋಡಿ ಗುರು, ಹಿಂಗ್ ಬಂದ ತಕ್ಷಣ ಇಲ್ಲೊಂದು ವ್ಯೂ ಇರುತ್ತೆ ನೋಡಿ, ಏನ್ ಸಖತ್ತಾಗಿದೆ ಗುರು ವ್ಯೂ ಮಾತ್ರ ಇಲ್ಲಿಂದ. ವಾವ್, ನಾ ಈ ಕಡೆ ನೋಡಕ್ ಹೋಗ್ಬಿಟ್ಟು ಈ ಕಡೆ ಬಿಡ್ತಂದ್ರೆ ಮುಗೀತಷ್ಟೇ, ಕೆಳಗಿರ್ತೀನಿ ಫುಲ್ಲು. ಆಟೋ ಎಲ್ಲ ಹೋಗ್ತಾ ಇದಾವೆ, ಆಟೋಗಳೇ ಹೋಗ್ತಾ ಇದಾವೆ ಅಂದ್ರೆ ನಾವುಗಳು ಹೋಗೋಕೇನು ಕಷ್ಟ ಆಗಲ್ಲ. ಆಫ್ ರೋಡಿಂಗ್ ಇಂಥ ಗಾಡಿಗಳು ಸ್ವಲ್ಪ ಕಷ್ಟನೇ, ಆದ್ರೆ ತಂದ್ಬಿಟ್ಟಿದ್ವಿ, ಹೋಗ್ಲೇಬೇಕಲ್ಲ ಗುರು. ವಾವ್ ವಾವ್ ಅಂತ ಕಾರವನೇ ಹೋಯ್ತಾನೆ, ನಾವ್ ಹೋಗೋದು ಬೇಡವಾ? ಮಸ್ತ್ ಇದೆ ಗುರು ಫೀಲ್ ಮಾತ್ರ, ಆಫ್ ರೋಡ್ ಫೀಲ್. ಓ ಇರಿ ಬ್ರೋ, ಹಾ ಓಕೆ thank you. ನೋಡಿ ಗುರು, ಏನ್ ಸಕ್ಕತ್ತಾಗಿದೆ ಅಂದ್ರೆ, ಅಯ್ಯೋ ಬೆಟ್ಟದ ಬಂದೈತೆ ನೋಡಿ, ರೈಟಿಗೆ ವ್ಯೂ ನೋಡಿ ಏನ್ ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಅಂತ. ವ್ಯೂ ಮಾತ್ರ ಮಸ್ತ್ ಇದೆ. ಹತ್ಸಕ್ಕೆ ಏನ್ ಹತ್ತಿಸ್ಬೋದು, ಅಂದ್ರೆ ಇಳಿಯೋದಿದೆ ಅಲ್ವಾ ವಾಪಸ್ಸು, ಅದು ಒಂಚೂರು ಕಷ್ಟನೇ, ಒಂಚೂರೇ ಹೆವಿ ಕಷ್ಟ ಗುರು. ಈ ವ್ಯೂ ನೋಡಕ್ಕಾದ್ರೂ ಬರ್ಬೇಕು ಅಟ್ಲೀಸ್ಟ್. ಬಂದು ಎಂಟ್ರಿ, ಅಲ್ಲಿ ಗಾಡಿ ಹಾಕ್ಬೋದು, ಅಲ್ಲೇ ಹಾಕ್ಬೇಕು ಗಾಡಿನ, ಇಲ್ಲ ಇಲ್ಲೆಲ್ಲಾರ ಹಾಕ್ಬೋದು. ನೋಡೋಣ ಬನ್ನಿ, ಎಲ್ಲಾಗುತ್ತಲ್ಲ ಹಾಕೋಣ ಗಾಡಿನ. ವ್ಯೂ ಮಾತ್ರ ಸಕ್ಕತ್ತಾಗಿದೆ ಗುರು. ಜಸ್ಟ್ ನಾವು ರೀಚ್ ಆದೆ. ಇವಾಗ ಬನ್ನಿ ದರ್ಶನ ಮಾಡ್ಕೊಂಡು ಬರೋಣ, ಆಮೇಲೆ ಒಂದ್ಸಲ ವ್ಯೂ ತೋರಿಸ್ತೀನಿ ನಿಮಗೆ.
ಗೈಸ್, ಇದೇ ರೋಡ್ ನಾವು ಬಂದಿದ್ದು ಇವಾಗ. ರೋಡ್ ಚೆನ್ನಾಗಿದೆ, ವ್ಯೂ ಕೂಡ ಮಸ್ತಾಗಿದೆ. ಅದು ಬಿಟ್ಟರೆ ಇವಾಗ ಎಂಟ್ರ್ ಆಗ್ತಾ ಇದ್ದೀನಿ ದರ್ಶನಕ್ಕೆ. ಸೊ ನೋಡ್ಬೋದು ನೀವು, ಚೆನ್ನಾಗಿದೆ.
ಬಾಬ್ರಾ ಕಾಲಿಗೆಲ್ಲ ತೊಳ್ಕೊಂಡು ಇವಾಗ ಎಂಟ್ರ್ ಆಗ್ತಾ ಇದ್ದೀನಿ. ಚೆನ್ನಾಗಿದೆ ಒಟ್ಟಲ್ಲಿ. ಇದು ಬಂದು ಕಲ್ಯಾಣಿ. ಇದು ಕಲ್ಯಾಣಿ ಅಂತ ಹೇಳಿದ್ರೆ ಅದೇ ಸುತ್ತಲೂ ಲಿಂಗ ಇದಾವೆ, ಮಧ್ಯದಲ್ಲಿ ನೀರು ಬೀಳುತ್ತೆ. ಅದು ಅದು ಸೊ ಅದು ಬಂದ ಮೇಲೆ ತೋರ್ಸೋಣ ಬನ್ನಿ. ಫಸ್ಟ್ ಹೋಗ್ಬಿಟ್ಟು ಇವಾಗ ಎಂಟ್ರಾಗಿ ದರ್ಶನ ಮಾಡ್ಕೊಳ್ಳೋಣ. ದರ್ಶನ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ನಿಮ್ಗೆ ನಾನು ಇದನ್ನ ತೋರಿಸ್ತೀನಿ. ಬನ್ನಿ ಗೈಸ್, ಎಂಟ್ರ್ ಆಗೋಣ. ಬರ್ತಾನೆ ನಮ್ಮ ಹುಡುಗ, ಅಲ್ಲೊಂದು ವಿಡಿಯೋ ಮಾಡ್ಲಿಕ್ಕೆ ಹೋಗಿದ್ದ. ಇದೇ ಎಂಟ್ರೆನ್ಸ್ ನೋಡಿ. ಫುಲ್ಲು ಗಾಳಿ ಗುರು. ಎಲ್ರು ಬಂದ್ರೆ ಬರೀ ನಮಗೆಲ್ಲ ಹೊಟ್ಟೆ ಹಸುವೆ ಇರ್ತವಪ್ಪ ಇಲ್ಲಿ. ನೋಡಿ, ಒಳ್ಳೆ ದೇವಸ್ಥಾನ ಇದು. ಪೂಜೆ ಎಲ್ಲ ಮಾಡ್ತಿದ್ದಾರೆ. ಮೋಸ್ಟ್ಲಿ ವೀಕೆಂಡ್ ಅಂತೇಳಿ ಏನೋ, ನೋಡೋಣ ಬನ್ನಿ ಗಾಯ್ಸ್. ಜಸ್ಟ್ ನಾವು ದರ್ಶನ ಆಯ್ತು. ದರ್ಶನ ಅಂದ್ರೆ ಜಾಸ್ತಿ ಜನ ಏನಿಲ್ಲ, ಜಸ್ಟ್ ಒಂದು ಇದಿದೆ ಅಷ್ಟೇ, ಒಂದು ವಿಗ್ರಹ ಇದೆ, ಲಿಂಗ ಇದೆ, ಅದೊಂದು ದರ್ಶನ ಮಾಡಿದಾಯ್ತು. ಇವಾಗ ಇಲ್ಲೊಂದಿದೆ ನೋಡಿ. ಹ್ಮ್ ಗಾಯ್ಸ್, ಹೀಗೆ ಇಲ್ಲಿಂದ ಹೊರಗಡೆ ಬಂದ್ರೆ ಒಂದು ವ್ಯೂ ಓಪನ್ ಆಗುತ್ತೆ ಇಲ್ಲಿ. ಇಲ್ಲಿಂದ ಕಂಟಿನ್ಯೂಷನ್ ಬಂದು ಇಲ್ಲೊಂದು ಲಿಂಗ ಏನ್ ಕಾಣ್ತಾ ಇದೆ ನೋಡಿ. ಆ ಲಿಂಗ ಮೇಲೆ ಏನು ಹಾವಿದೆ ಅಲ್ವಾ, ಐದೆಡೆ ಹಾವದು, ಅಂದ್ರೆ ಅವ್ರು ಮಾಡಿರೋ ಕ್ರಿಯೇಟ್ ಮಾಡಿರೋದು, ಅದರಿಂದ ನೀರ್ ಬೀಳುವಂಥದ್ದು ಲಿಂಗದ ಮೇಲೆ. ಅಲ್ಲಿ ಹತ್ರ ಹೋಗಿ ತೋರಿಸ್ತೀನಿ. ವ್ಯೂ ಮಾತ್ರ ಮಸ್ತ್ ಇದೆ, ದೇವಸ್ಥಾನ ಕೂಡ ಚೆನ್ನಾಗಿದೆ ಗಾಯ್ಸ್. ಗಾಯ್ಸ್ ಜಸ್ಟ್ ನಾವು ದರ್ಶನ ಮುಗೀತು, ಕೆಳಗಡೆ ಹೋಗ್ತಿದ್ದೀನಿ ಈಗ. ಅಲ್ಲಿ ಹೋಗ್ಬಿಟ್ಟು ನಿಮ್ ಕಲ್ಯಾಣಿ ತೋರಿಸ್ತೀನಿ ಬನ್ನಿ. ಇದು ದೇವರ ಕಲ್ಯಾಣಿ ಅಂತೇಳಿ ಬರ್ದಿದ್ದಾರೆ. ಮೋಸ್ಟ್ಲಿ ಇಲ್ಲಿಂದ ವಾಟರ್ ಸಪ್ಲೈ ಆಗುತ್ತೆ ಏನೋ ಗೊತ್ತಿಲ್ಲ, ತುಂಬಾ ಆಳ ಇದೆ ಅನ್ಸುತ್ತೆ ಇದು. ಇದರಿಂದ ಮುಂದೆ ಬಂದ್ರೆ ನೆಕ್ಸ್ಟ್ ವ್ಯೂ ಬಂದು ನಿಮಗೆ ಇದೇನೆ. ಇದು ನೋಡಿ, ನಾನು ಏನ್ ಹೇಳಿದೆ, ಸುತ್ತಲೂ ಲಿಂಗ ಇದೆ, ಮಧ್ಯದಲ್ಲಿ ಕಲ್ಯಾಣಿ. ಆ ಇದು ಲಿಂಗದ ಮೇಲೆ ಒಂದು ಇವಾಗ ಆಫ್ ಮಾಡ್ತಾರೆ, ನೋಡ್ಕೋಬೇಕು.
ಹಾವಿನ ಎಡೆಯಿಂದ ನೀರು ಬೀಳೋ ಅಂಥದ್ದು ಅಲ್ಲಿ.
ನೀರು ಫುಲ್ ಇದೆ ಅಲ್ವಾ, ಅದಕ್ಕೆ ಆಫ್ ಮಾಡಿದ್ದಾರೆ. ಇಲ್ಲಿಂದ ನೋಡಿ ಗೈಸ್, ನಿಮಗೆ ಮಸ್ತ್ ವ್ಯೂ ಇದು. ಇದ್ರ ಎದುರುಗಡೆನೆ ಅಂದ್ರೆ ಈ ಬಸವಪ್ಪ ಏನಿದೆ, ಬಸವಪ್ಪನ ಎದುರುಗಡೆ ಲಿಂಗ ಮತ್ತೆ ಆ ಎಡೆ ಹಾವಿರೋದು, ಅಲ್ಲಿಂದ ನೀರ್ ಬೀಳುತ್ತೆ. ಮತ್ತೆ ಇಲ್ಲಿ ಈ ಕಡೆಯಿಂದ ಬಸವಪ್ಪನ ಬಾಯಿ ಏನಿದೆ ಅಲ್ವಾ ಇಲ್ಲಿ, ಇದರಿಂದ ಕೂಡ ನೀರ್ ಬೀಳುತ್ತೆ ಗಾಯ್ಸ್.
ಬೆಂಗಳೂರಿಂದ ಬರೋರ್ಗಾಗ್ಲಿ ಬೇರೆ ಕಡೆಯಿಂದ ಬರೋರ್ಗಾಗ್ಲಿ ಒಂದೊಳ್ಳೆ ಖುಷಿ ನೆಮ್ಮದಿ ಅನ್ನೋದು ಇರುತ್ತೆ ಇಲ್ಲೆಲ್ಲ ಬಂದಾಗ. ಇನ್ನು ಈ ಕಡೆ ತಿರ್ಸಿ ನೋಡ್ರೆ ಕಂಪ್ಲೀಟ್ ವ್ಯೂ ನೋಡ್ರೆ ಒಂಥರ ಕಳೆದೋಯ್ತೀವಿ ನೋಡಿ. ಎಷ್ಟು ಈ ಒಂದು ದೊಡ್ಡ ಬೆಟ್ಟ ಚಿಕ್ಕ ಬೆಟ್ಟ ಅನ್ಕೊಂಡು ಎಷ್ಟು ಬೆಟ್ಟಗಳಿದ್ದಾವೆ. ಅಲ್ಲಿ ಮಾತ್ರ ಅಲ್ಲ, ಸುತ್ತಲೂ ಬರೀ ಬೆಟ್ಟನೇ ಇದೆ ಇಲ್ಲಿ. ಸೊ ಚೆನ್ನಾಗಿದೆ ಗೈಸ್ ವ್ಯೂ, ಖುಷಿ ಆಗುತ್ತೆ. ಇದು ನೋಡಿನೇ ನೆಮ್ಮದಿ ಆಗುತ್ತೆ ಒಂಥರ. ಇದು ಏನಿದು ಕಲ್ಯಾಣಿ ಇದೆ ಅಲ್ವಾ.
ಗುರು ಪೂಜೆ ಎಲ್ಲ ಚೆನ್ನಾಗಿತ್ತು, ದರ್ಶನ ಕೂಡ ಚೆನ್ನಾಗಾಯ್ತು. ಇವಾಗ ಇಲ್ಲಿಂದ ಬ್ಯಾಕ್ ಟು ಬೆಂಗಳೂರು, ಮತ್ತೆ ಆಫ್ ರೋಡ್ ಇಳಿಸ್ಬೇಕಲ್ವ ಗಾಡಿನ. ನೋಡಿ ಏನು ಸಕ್ಕತ್ತಾಗಿದೆ ವ್ಯೂ ಮಾತ್ರ, ಮಸ್ತಾಗಿದೆಯಪ್ಪ. ಇಳಿಸೋದು ಇವಾಗ ಸಾಹಸ ಇರೋದು. ಈ ವ್ಯೂಗೋಸ್ಕರ ಬೆಟ್ಟ ಎಷ್ಟು ಹೈಟ್ ಐತೋ ಗೊತ್ತಿಲ್ಲ, ಅಲ್ಲೊಂದು ಕೆಳಗಡೆ ಒಂದು ಕೆರೆ ಬೇರೆ ಕಾಣ್ತಾ ಇದೆ. ಚೆನ್ನಾಗಿದೆಯಪ್ಪ ಒಟ್ಟಲ್ಲಿ. ಆಫ್ ರೋಡ್ ಪ್ರಿಯರಿಗೆ ಒಂಚೂರು ಆಫ್ ರೋಡ್ ಪ್ರಿಯರಿಗೆ ಅಷ್ಟೇ, ಅತಿಯಾದ ಆಫ್ ರೋಡ್ ಪ್ರಿಯರಿಗಲ್ಲ. ಆಫ್ ರೋಡ್ ಪ್ರಿಯರಿಗೆ ಒಳ್ಳೆ ಪ್ಲೇಸ್. ಇನ್ ಕೇಸ್ ಇದು ಏನಾದರೂ ಸಿಮೆಂಟ್ ರೋಡ್ ಮಾಡಿಲ್ಲ ಅಂತಂತಿದ್ರೆ ಇನ್ನೂ ಚೆನ್ನಾಗಿರೋದು ಗಾಡೀಲಿ ಬರೋರಿಗೆ. ಆದರೆ ಆಟೋ ಕಾರೆಲ್ಲ ಬರಲಿಕ್ಕೆ ಇವ್ರು ಮಾಡ್ಕೊಂಡಿರೋದು ಈ ಥರ ಚೆನ್ನಾಗಿದೆ ಒಟ್ಟಲ್ಲಿ ಗುರು. ಮೊದಲು ಇದನ್ನ ಮೋಸ್ಟ್ಲಿ ಎರಡು ಮೂರು ವರ್ಷದ ಹಿಂದೆ ಇನ್ನೂ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ರು ಅನ್ಸುತ್ತೆ, ಆದರೆ ಇವಾಗೆಲ್ಲ ಕನ್ಸ್ಟ್ರಕ್ಷನ್ ಮುಗ್ದಿದೆ. ಸುಮಾರು ಜನ ನಡ್ಕೊಂಬರೋರು ನಡ್ಕೊಂಬತ್ತು. ಎಂಟಾರ್ಕಲ್ಲಿ ನೋಡಿ ಗಾಯ್ಸ್, ಬೆಟ್ಟ ಹತ್ತಿ ಎಲ್ಲ ಇಳಿಸ್ಬಿಟ್ಟೆ. ಈ ಕಲ್ಗಿಲ್ಲೆಲ್ಲ ಮಧ್ಯೆ ಬಂದು ತಗೊಂಬಂದ್ಬಿಟ್ಟಿದ್ದೀನಿ. ಅಯ್ಯೋ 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 ಅಯ್ಯೋ, ಏನ್ ಎನ್ಟಾರ್ಕ್ ಇರೋರು ಅಂತಂದ್ರೆ ಒಂಥರ ಖುಷಿ ನಮಗೆ ಇಲ್ಲೆಲ್ಲ ಆಫ್ ರೋಡಿಂಗ್ ತಂದಾಗ. ಸೊ ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ನಿಮ್ಮ Creative Kiranaನ. ಒಳ್ಳೊಳ್ಳೆ ಪ್ಲೇಸ್ಗಳನ್ನ ನಾನು ತೋರಿಸ್ತಾ ಇರ್ತೀನಿ ನಿಮಗೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋ ತನಕ ಎಲ್ರಿಗೂ ಟೇಕ್ ಕೇರ್, ಬಾಯ್, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.